ಲಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಬೆಡಂಗುರಗಾಲಿಸಿ ಕೇಳಿರಿ ಪುರಜನರು. ಕೇಳಿರಿ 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 ಸಾರು ಬೆಡಂಗುರ ಆಲಿಸಿ ಕೇಳಿರಿ ಪುರಜನರು, ಆಲಿಸಿ ಕೇಳಿರಿ ಪುರಜನರು. ಬಾಲಕ ಚಿಕ್ಕಲು ಪಟ್ಟವ ಏರಲು, ಬಾಲಕ ಚಿಕ್ಕಲು ಪಟ್ಟವ ಏರಲು, ಆಲಿಸಿ ಕೇಳಿರಿ ವಿಷಯವನು, ಆಲಿಸಿ ಕೇಳಿರಿ ವಿಷಯವನು. ಇಂದಿನ ರಾಯರು ಶಾಸನವನ್ನು, ಇಂದಿನ ರಾಜರು ಶಾಸನವನ್ನು ಚಂದದಿ ಬರಸಿಯರೈ ಕೇಳಿ, ಚಂದದಿ ಬರಸಿಯರೈ ಕೇಳಿ. ಮುಂದಿನ ರಾಜರು ಶ್ರೀರಂಗರಾಯರು ಮುಂದಿವುದಂತೈ ನೀವು ಕೇಳಿ, ಮುಂದಿವುದಂತೈ ನೀವು ಕೇಳಿ.
ಕೇಳಿರಿ ಕೇಳಿರಿ ಕೇಳಿರಿ. ಕೂತವರು ಕೂತಲ್ಲೇ ಕೇಳಿ, ನಿಂತವರು ನಿಂತಲ್ಲೇ ಕೇಳಿ, ಮಲಗ್ದವರು ಮಲಗದಲ್ಲೇ ಕೇಳಿ, ನಿದ್ರೆ ಬಂದವರು ಎಚ್ಚರ ಆದ್ಮೇಲೆ ಎಚ್ಚರ ಇದ್ದವ್ರ ಹತ್ರ ಕೇಳಿ. ಇವತ್ತಿನ ವಿಶೇಷ ಏನಂದ್ರೆ, ಇಂದಿನಿಂದ ಮೊದಲುಗೊಂಡು ಇಲ್ಲಿಯ ಅಧಿಕಾರಿ ಶ್ರೀರಂಗರಾಯರು, ಶ್ರೀರಂಗರಾಯರು, ಶ್ರೀರಂಗರಾಯರು.
ಡಂಗುರದ ವಾರ್ತೆಯನ್ನು ಕೇಳುತ್ತ, ಡಂಗುರದ ವಾರ್ತೆಯನ್ನು ಕೇಳುತ್ತ.
ಏನು ಹೇಳ್ದೆ? ಏನ್ ಹೇಳ್ತಾ ಇದ್ದೀಯೋ? ಏನು ಹೇಳ್ದೇನು?
ಶ್ರೀರಂಗರಾಯರು ಇಲ್ಲಿಯ ಪಟ್ಟ ಏರ್ತಾರೆ.
ಇದನ್ನು ಹೇಳಿದವರು ಯಾರು?
ಯಾಕೆ ಎಚ್ಚಮ ನಾಯಕರು?
ಎಚ್ಚಮ್ಮ. ಯಾರು ಹೇಳದ್ದು?
ಎಚ್ಚಮ ನಾಯಕರು.
ಕಮ್ಮನಾಯಕ.
ಹೌದು.
ಅವ ಇಲ್ಲಿಗೂ ಬಂದನೆ. ಅಬ್ಬ, ರಾಜನನ್ನು ಗುಹೆಯನ್ನ ಪ್ರವೇಶ ಮಾಡಿದರೆ ಇದೋ ನೋಡು, ಕುರಿ ಒಂದು ಪ್ರವೇಶ ಮಾಡಿ ಬದುಕುವುದಕ್ಕೆ ಸಾಧ್ಯ ಉಂಟೇನೋ? ಇಲ್ವೇ ಇಲ್ಲ. ಇದೋ ನಾಗನ ಹೆಡೆ, ಈ ಜಗದೇವನ ಬಗೆ, ನಾಗನ ದ್ವೇಷ. ಇದು ಈಗ ಹೇಳಬೇಕಾದ್ದೇನು ಗೊತ್ತುಂಟಾ?
ಗೊತ್ತಿಲ್ಲ.
ಇಲ್ಲಿಯ ಪಟ್ಟ, ಇಲ್ಲಿಯ ಪಟ್ಟ ಚಿಕ್ಕರಾಯನಿಗೆ, ಚಿಕ್ಕರಾಯನಿಗೆ ಹೇಳ ಮಗಳ.
ಪಟ್ಟ. ಇಲ್ಲಿ ಹೇಳ್ತೇವೆ ಮಾರ್ರೆ.
ವಿಷಯ ಎಂತ?
ಚಿಕ್ಕರಾಯನಿಗೆ ವಿಜಯನಾಡಿನ ಪಟ್ಟ.
ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಹಾ,
ಯಾರಿಗೆ?
ಚಿಕ್ಕರಾಯನಿಗೆ ಹೇಳಲಿಲ್ಲಲ್ಲ ನೀನ.
ಎಂತ ಎಂತ ಹೇಳು?
ಚಿಕ್ಕರಾಯನಿಗೆ ಬಗಳ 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 ಚಿಕ್ಕರಾಯ ಚಿಕ್ಕರಾಯ ಹೇಳು ಹೇಳು.
ಬೊಗಳ್ಬೇಕಂದ್ರೆ ಬೊಗಳ್ಬೇಕಲ್ವಾ? ಬೊಗಳ್ಬೇಕಲ್ವಾ?
ಬೊಗಳುವುದು ಆಗ ಬೊಗಳುದಂದ್ರೆ ಏನು ಹೇಳುವುದೆನ್ನುವುದು ಅರ್ಥ.
ನೀವ್ ಹೇಳಿದ್ದು. ಹಾ, ಹೋ
ನೀನೀಗ ಹೇಳ್ತಾ ಇದ್ದೀಯಲ್ಲ, ಹಾ, ನೀನು ಯಾರಿಗೆ ಅಂತ ಹೇಳದ್ದು
ಹೇಳ್ತೀನಿ, ಕಚ್ಚೋದು ಬೇಡಿ. ಚಿಕ್ಕ ಶ್ರೀರಂಗರಾಯರಿಗೆ ಅಲ್ಲ.
ಅಲ್ಲ. ಹಾ, ಈ ವಿಜಯನಗರದ ಪಟ್ಟ ಚಿಕ್ಕರಾಯನಿಗೆ.
ಹಾ, ಮತ್ತಾರಿಗೆ? ಹಾ, ಆಯ್ತು, ಕತ್ತಿ ಮಾತ್ರ ಇಳಿಸಿ ಹೇಳ್ತೀವಿ ಮರ್ರೆ.
ಹಾ
ಕೇಳಿರಿ ಕೇಳಿರಿ ಕೇಳಿರಿ, ಇಂದಿನಿಂದ ಮೊದಲುಂಡು ಇಲ್ಲಿಯ ಪಟ್ಟ ಶ್ರೀರಂಗರಾಯರಿಗೆ. ಅಲ್ಲ ಅಲ್ಲ ಅಲ್ಲ, ಶ್ರೀರಂಗರಾಯರಿಗಲ್ಲ, ಚಿಕ್ಕರಾಯರಿಗೆ, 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 ಚಿಕ್ಕರಾಯರಿಗೆ.
ಹಾ, ಹಾಗೆ ಹೇಳು. ಅಲ್ಲ, ಇಲ್ಲಿಯ ಪಟ್ಟ ಅಲ್ಲ, ಚಿಕ್ಕರಾಯ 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 ಚಿಕ್ಕರಾಯ. ಹಾಗೆ
ಗುರುವರೊಳಗೆ ಚಂದದೊಳು ಜಗದೇವ ನಮಿಸಿ ನುಡಿದು.
ಗುರುಗಳೇ, ನಮೋ ನಮಃ.
ಶ್ರೇಯಸ್ಸಾಗಲಿ.
ಈ ವಿಜಯನಗರದ ಪಟ್ಟವನ್ನ ಚಿಕ್ಕರಾಯನಿಗೆ ಕಟ್ಟಬೇಕು.
ಕಟ್ಟಬೇಕು ಎಂಬ ಹಾಗೆ ನಿನ್ನದಾಗಿರುವಂತಹ ನಿರ್ಧಾರ ಅದು.
ಹೌದು, ಸಂಕಲ್ಪ. ಹೌದು
ಅದಕ್ಕಾಗಿಯೇ ನಮ್ಮೆಲ್ಲರನ್ನ ಬರಮಾಡಿಕೊಂಡಿದ್ದೀಯ.
ಹೌದು.
ಅಂದ ಮೇಲೆ ಈ ಮುಹೂರ್ತಕ್ಕೆ ನಿನ್ನ ನಿಶ್ಚಯ ಆಗಿದೆ ಅಂತ ಆದ ಮೇಲೆ ಎಲ್ಲಿ ಕರೀರಿ ಕರೀರಿ.
ಹಾ,
ತಡೆದು ಎತ್ತ ಮಗಂದನು, ತಡೆದು ಎತ್ತ ಮಗಂದನು, ಈ ಪಟ್ಟ ಕೊಡೆಯ ಶ್ರೀರಂಗನಿಯಲು, ಈ ಪಟ್ಟ ಕೊಡೆಯ ಶ್ರೀರಂಗನಿಯಲು, ಕೊಡುವ ಬರಲಿ ತರಲಿ ನೋಡಲು.
ನಿಲ್ಲಿಸಿ ಹೇಳುವುದಕ್ಕೆ ಮೂರು ಕಾಸ್ತವ ನೀನು ಯಾರು?
ಆರು ಕಾಸಿನ ನೀನು ಮಾಡುವುದು ಮೂರು ಕಾಸಿನ ಕೆಲಸ, ಅಷ್ಟು ಗೊತ್ತಾಗುದಿಲ್ಲ. ಹಾಗೆ
ಗುರುಗಳ
ಅಯ್ಯ,
ಗುರುಗಳೇ,
ಗುರುಗಳ ಕೇಳಿ ಕೇಳಿ.
ಇಂತಹ ಶುಭ ಕಾರ್ಯ ನಡೆಯುವಂತಹ ಸಂದರ್ಭದಲ್ಲಿ ಮಧ್ಯ ಪ್ರವೇಶ ಮಾಡಿ ನಿಲ್ಲಿಸಿ ಅಂತ ಹೇಳ್ತಾ ಇದ್ದೀಯಲ್ಲ, ಕಾರಣ ಅಂತ ಬೇಕಲ್ಲ.
ಹಾ ಹಾ, ನಿಲ್ಲಿಸುವುದಕ್ಕೂ ಕಾರಣ ಉಂಟು.
ಏನದು?
ಯಾವುದೇ ಕಾರಣಕ್ಕೂ ಈ ವಿಜಯನಗರದ ಪಟ್ಟ ಎನ್ನುವುದು ಚಿಕ್ಕರಾಯಿಗೆ ಸಿಗಕೂಡದು.
ಹ್ಮ್ ಹ್ಮ್
ಇಲ್ಲಿಯ ಪಟ್ಟ ಎನ್ನುವುದು ಹಿರಿಯ ರಾಯರ ಅಣ್ಣನ ಮಗನಾದಂತ ಶ್ರೀರಂಗನಿಗೆ ಕೊಡಬೇಕೆನ್ನುವುದು ಹಿರಿಯ ರಾಯರ ಆಸೆ.
ಹ್ಮ್ ಹ್ಮ್ ಹ್ಮ್
ಸಾಕ್ಷಿ ಆಧಾರ ಏನುಂಟು?
ಸಾಕ್ಷಿ ಇಲ್ಲದೆ ಬರ್ತೇನೆ ಅಂತ ಭಾವಿಸಿದೇನ?
ಕೊಡು ಕೊಡು ಕೊಡು
ಕೊಡ ಕೊಡ.
ಕೊಡ ಕೊಡ ಬಂದ ಗುರುಗಳೇ, ಹಿರಿಯರಾಯರು ಮರಣ ಹೊಂದುವಂತಹ ಗಳಿಗೆಯಲ್ಲಿ ನನ್ನನ್ನು ಅಲ್ಲಿವರೆಗಾಗಿ ಕರೆದು ಗೌಪ್ಯವಾಗಿ ಒಂದು ಮಾತನ್ನು ಹೇಳಿದ್ದಾರೆ.
ಹ್ಮ್ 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 ಹಾ ಹ್ಮ್
ಶ್ರೀರಂಗನಿಗೆ ಇಲ್ಲಿಯ ಪಟ್ಟವನ್ನು ಕಟ್ಟಬೇಕು ಅಂತ ಕೇಳಿದ್ದು ಮಾತ್ರ ಅಲ್ಲ, ನನ್ನಲ್ಲಿ ಪ್ರತಿಜ್ಞೆಯನ್ನು ಕೂಡ ಮಾಡಿಕೊಂಡವರಿದ್ದಾರೆ.
ಹಾ ಹ್ಮ್
ತಕೊಳ್ಳಿ ಸಾಕು.
ಗುರುವರನು ಓದುತ್ತದನು, ಗುರುವರನು ಓದುತ್ತದನು, ಆಶ್ಚರ್ಯವೆರಸಿಸಬೇಕೆಂದನವನು, ಆಶ್ಚರ್ಯವೆರಸಿಸಬೇಕೆಂದನವನು. ತರಳನಿಗೆ ಪಟ್ಟ ಕೊಡದೆ, ತರಳನಿಗೆ ಪಟ್ಟ ಕೊಡದೆ ನೃಪತಿ ಪರಿಯಗೈದಿರುವುದೌದೇ.
ಅಯ್ಯ, ನೀನೇನೋ ಅವರದಾಗಿರುವಂತಹ ಈ ಲಿಖಿತವನ್ನು ನನ್ನ ಕೈಗೊಪ್ಪಿಸಿದ್ದೀಯ.
ಹಾ
ಹಸ್ತಾಕ್ಷರ ನೋಡಿದರೆ ಹಿರಿಯರಾಯರ ಹಸ್ತಾಕ್ಷರ ಖಂಡಿತವಾಗಿಯೂ ಹೋಲ್ತದೆ.
ಸರಿ.
ಹಾಗಿದ್ರೆ ನಿನ್ನನ್ನು ಕರೆದು ಈ ಪತ್ರವನ್ನ ಬರೆಯುವಂತಹ ಸಂದರ್ಭದಲ್ಲಿ ಹೌದು, ಅವರು ಯಾವ ಸ್ಥಿತಿಯಲ್ಲಿದ್ದರು?
ಹಾ, ಮರಣ ಶಾಸನ ಕೊಡುವಾಗ ಅವರು ಬಹಳ ಚಿಂತಾಜನಕವಾದ ಸ್ಥಿತಿಯಲ್ಲಿದ್ದರು.
ಹೌದಾ?
ಹೌದು,
ಸಾಯುವ ಎಷ್ಟು ಮೊದಲು ನಿನಗೆ ಇದನ್ನು ಕೊಟ್ಟರು?
4 ಗಳಿಗೆ ಮೊದಲು ಕೊಟ್ಟದ್ದು.
4 ಗಳಿಗೆ.
ಹಾ,
ಆಲೋಚನೆ ಮಾಡು.
ಏನು?
ವ್ಯಕ್ತಿಯೊಬ್ಬನು ಸಾಯುವ 5 ಗಳಿಗೆಯ ಪೂರ್ವದಲ್ಲಿ ಚಿತ್ತ ಸ್ವಾಸ್ಥ್ಯವನ್ನ ಕಳೆದುಕೊಳ್ತಾರೆ ಎನ್ನುವ ಹಾಗೆ ಇದ್ದ ವಿಚಾರ.
ಹಾ ಗುರುಗಳೇ, ನೀವು ಹೇಳಿದ ವಿಚಾರಕ್ಕೆ ನನ್ನದು ಆಕ್ಷೇಪ ಇಲ್ಲ.
ಹ್ಮ್ ಹ್ಮ್
ಹಾಗಂತ ಹಿರಿಯರಾಯರು ಮರಣವನ್ನು ಹೊಂದುವಂತಹ ಸಂದರ್ಭದಲ್ಲಿ ಚಿತ್ತಶಾಸ್ತ್ರವನ್ನು ಕಳಕೊಂಡಿಲ್ಲ ಎನ್ನುವುದನ್ನು ನಾನು ಗಮನಿಸಿದವನಿದ್ದೇನೆ.
ಹ್ಮ್ ಹ್ಮ್
ಅವರು ಚಿಕ್ಕರಾಯನ ವಿಚಾರವನ್ನು ಹೇಳುವಾಗ ಚಿಕ್ಕರಾಯನ ಕುರಿತಾಗಿ ತಾತ್ಸಾರ ಭಾವನೆಯನ್ನು ಹೊಂದಿದ್ದರು.
ಹಾ ಹ್ಮ್ ಹ್ಮ್
ಆದರೆ ಈ ಶ್ರೀರಂಗನ ಕುರಿತಾಗಿ ಮಾತನಾಡುವಾಗ ಸಂತೋಷಭರಿತರಾಗಿದ್ದರು.
ಹಾ ಹ್ಮ್
ಆದ್ದರಿಂದ ನಾನು ಯೋಚನೆ ಮಾಡ್ತಾ ಇರುವುದು, ಅವರು ಯಾವುದೇ ಕಾರಣಕ್ಕೂ ಚಿತ್ತಶಾಸ್ತ್ರವನ್ನು ಕಳಕೊಂಡಿಲ್ಲ, ಮರಣಶಾಸ್ತ್ರವನ್ನು ನೀವು ಒಪ್ಪಬೇಕು.
ಹಾ ಒಪ್ಪಬೇಕು. ಒಪ್ಪಿ ಈ ರೀತಿಯಾಗಿ ನಾವು ನಡೆಯಬೇಕು ಅಂತಾದರೆ ಇಂದು ಹಾಗಿದ್ರೆ ಪಟ್ಟ ಕಟ್ಟಲಿಕ್ಕೆ ಆಗುವುದಿಲ್ಲ.
ನಾಳೆ ಕಟ್ಟೋಣ ಚಿಕ್ಕರಾಯನಿಗೆ.
ನಾಳೆ ಇಂದು ಆಗುವುದಿಲ್ಲ ಅಂತ ನಾಳೆನೇ ಆಗ್ತದೆ ಅಂತಲ್ಲ, ಖಂಡಿತ ಆಗುವುದಿಲ್ಲ.
ನಾಳೆಗೆ ಆಗುದಿಲ್ವಾ? ಯಾಕೆ ಆಗುದಿಲ್ಲ ಗುರುಗಳೇ?
ಈಗ ನಡೆಯುತ್ತಾ ಇರುವುದು ಶೂನ್ಯ ಮಾಸ.
ಹಾ,
ಈ ಶೂನ್ಯ ಮಾಸ ಕಳೆದ ಮೇಲೆ ವಿಜಯದಶಮಿ ಎಂದು ಪಟ್ಟವನ್ನು ಕಟ್ಟೋಣ ಅಂತೆ.
ಅದೇ ಶುಭ ಮುಹೂರ್ತದಲ್ಲಿ ಆಗ್ಲೇ ಆಗ್ಲೇ ಚಿಕ್ಕರಾಯರಿಗೆ ಪಟ್ಟ.
ಖಂಡಿತ ಒಪ್ಪಿಗೆ ಇದೆ. ಯಾವಾಗ?
ಹಾ, ವಿಜಯ ಸರಿ.
ವಿಜಯದಶಮಿ ಎಂದು. ಎಲ್ಲ ವಿಚಾರವನ್ನು ಸರಿಯಾಗಿ ಗಮನಿಸಿ ಇಟ್ಟುಕೊಂಡು ಸಿದ್ಧತೆಯನ್ನು ಮಾಡಿಕೊಳ್ಳಿ.
ವಿಜಯದಶಮಿಯ ದಿವಸ ವಿಜಯನಾಡಿನ ಪಟ್ಟ ದಶಮಿ ದಿವಸ ಚಿಕ್ಕರಾಯನಿಗೆ ಊಟ ಮಾಡ್ಕೊಂಡು ಹೋಗು.